ಮನಸ್ಸು ಮಲ್ಲಿಗೆ ಕಂಬೈನ್ಸ್ ಅನ್ನೋದೊಂದು ಗ್ರೂಪ್ ಆಫ್ ಫ್ರೆಂಡ್ಸ್ ನಾವೆಲ್ಲ. ನಂದ ಸರ್ ಮೊದಲಿಂದ we are all friends. ಹಂಗಾಗಿ ಲಾಟ್ ಆಫ್ ಡಿಸ್ಕಷನ್ ಆದಮೇಲೆ ಈ ಥರ ಒಂದು ಮಾಡೋಣ ಅಂದಮೇಲೆ I said okay. ಆದರೆ ನಾನು I am from a different industry, ಬೇರೆ ಇಂಡಸ್ಟ್ರಿಯಿಂದ, IT ಬ್ಯಾಕ್ಗ್ರೌಂಡಿಂದ ಬಂದಿರೋದು. ಸೊ ಆ್ಯಸ್ ಅನ್ ಆರ್ಟಿಸ್ಟು ಮಾಡಿದ್ದೀನಿ ಸಿನಿಮಾಲಿ. ನಾನು ಹೀರೋಯಿನ್ ತಂದೆ ಪಾತ್ರದಲ್ಲಿದ್ದೀನಿ. ಇಂಡಸ್ಟ್ರಿ ಬಂದಮೇಲೆ ಗೊತ್ತಾಯಿತು, it's very interesting. ಆ ಸಿನಿಮಾಲಿ ಒಳಗೆ ಹೋಗ್ತಾ the team efforts ನೀವು ಸಿನಿಮಾಲೆಲ್ಲ ತೋರಿಸುತ್ತೆ, ನಾನು ಹೇಳೋಕ್ಕಾಗಲ್ಲ ಅಲ್ಲೇ. ಒಬ್ಬೊಬ್ಬರದು we worked as a individual, as a beautiful team. ಏನು ಸಪೋರ್ಟ್ ಬೇಕೋ we used to discuss, ಎಲ್ಲ ಸ್ಟೇಜಲ್ಲೂ ಡಿಸ್ಕಷನ್ ಆಗಿ we went. ಯಾವುದಕ್ಕೂ ನೋ ಅರ್ಜೆನ್ಸಿ. ನಮ್ಗೇನಂದ್ರೆ end of the day product should come good ಅಂತ. ಸೊ ಚೆನ್ನಾಗಿ ಮಾಡಿದ್ವಿ, ಎಫರ್ಟ್ಸ್ ಎಲ್ಲರದು ಬಿದ್ದೆ. We request everyone to support this. ಎಲ್ಲರೂ ನಮ್ಗೆ ಸಹಾಯ ಕೊಟ್ಟು ಇದು ಒಳ್ಳೆ ಒಂದು ಸಕ್ಸಸ್ ಆಗಲಿ ಅಂತ ಬೇಡ್ಕೊತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.